Hi hello, welcome to Yashu and Kushi channel. ನಾನು ಏನು ಪಾಪ ಮಾಡಿದೆನೋ, ಬುದ್ಧಿಮಂದ ಇರುವ ಮಗ ಹುಟ್ಟಿದ್ದಾನೆ. ಅವನಿಗೆ ಹೆಣ್ಣು ಯಾರು ಕೊಡುತ್ತಾರೆ? ಅವನಿಗೆ ಅಸಲು ಮದುವೆಯಾಗುತ್ತದೆಯಾ? ನನ್ನ ನಂತರ ಅವನನ್ನು ಯಾರು ನೋಡಿಕೊಳ್ಳುತ್ತಾರೆ? ನಮ್ಮ ನೆಂಟರಿಗೆ ನಮ್ಮ ಆಸ್ತಿ ಬೇಕು, ಆದರೆ ನನ್ನ ಮಗನನ್ನು ನೋಡುವುದಿಲ್ಲ. ಕನಿಷ್ಠ ಒಂದು ತುತ್ತು ಅನ್ನ ಸಹ ಇಡುವುದಿಲ್ಲ. ಇವನಿಗೆ ಶರೀರ ಬೆಳೆದಿದೆ, ಆದರೆ ಬುದ್ಧಿ ಬೆಳೆಯಲಿಲ್ಲ. ಇನ್ನೂ ಚಿಕ್ಕ ಮಗುವಿನಂತೆ ಇದ್ದಾನೆ ಎಂದು ಬಾಧೆ ಪಡುತ್ತಾ ಮಗನ ಕಡೆಗೆ ನೋಡಿದಳು ಧನಲಕ್ಷ್ಮಿ ಅವರು. ಪಂಚೆ ಉಟ್ಟಿಕೊಂಡು ಬೀದಿಯಲ್ಲಿ ಹತ್ತು ಜನ ಚಿಕ್ಕ ಮಕ್ಕಳ ಜೊತೆ ಸೇರಿ ಗೋಳಿ ಆಟ ಆಡುತ್ತಿದ್ದಾನೆ ವರುಣ್. ಧನಲಕ್ಷ್ಮಿ ಅವರು ತುಂಬ ಶ್ರೀಮಂತರು. ವರುಣ್ ಹುಟ್ಟಿದ ನಂತರ ಧನಲಕ್ಷ್ಮಿ ಅವರ ಗಂಡ ಅನಾರೋಗ್ಯದಿಂದ ತೀರಿಕೊಂಡರು. ವರುಣ್ ಒಬ್ಬನೇ ಮಗ. ಯಾರಿಗೂ ಭಯಪಡದೆ ತುಂಬ ಧೈರ್ಯವಾಗಿ ಸಹನೆಯಿಂದ ಬುದ್ಧಿಯಿಂದ ಎಲ್ಲ ಆಸ್ತಿಗಳು ತೋಟಗಳನ್ನು ನೋಡಿಕೊಳ್ಳುತ್ತಾ ಎಲ್ಲರಿಗೂ ಕೈಲಾದಷ್ಟು ಸಹಾಯ ಮಾಡುತ್ತಾ ತುಂಬ ಗೌರವವಾಗಿ ಬದುಕುತ್ತಾ ಊರಿನಲ್ಲಿರುವವರೆಲ್ಲರಿಗೂ ದೊಡ್ಡ ಮನುಷ್ಯಳಂತೆ ಇದ್ದಾಳೆ. ಅಮ್ಮ ಅನ್ನುವ ಕೂಗು ಕೇಳಿ ತನ್ನ ಆಲೋಚನೆಯನ್ನು ಪಕ್ಕಕ್ಕೆ ಇಟ್ಟರು. ಅಮ್ಮ ಹೊಟ್ಟೆ ಹಸಿಯುತ್ತಿದೆ ಎಂದು ಕೈಯಿಂದ ಸನ್ನೆ ಮಾಡುತ್ತಿರುವ ಮಗನನ್ನು ನೋಡಿ ಆಕೆಯ ತಾಯಿಯ ಮನಸ್ಸು ತುಂಬ ನೊಂದುಕೊಂಡಿತು. ಹೊಟ್ಟೆ ಹಸಿದರೂ ಸಹ ಬಾಯಿ ಬಿಚ್ಚಿ ಕೇಳದೇ ಇರುವ ಮಗನನ್ನು ನೆನೆಸಿಕೊಂಡು ಬಾಧೆಪಟ್ಟು ಆಕೆಯ ಆಲೋಚನೆಗಳನ್ನು ಪಕ್ಕಕ್ಕೆ ಇಟ್ಟು ಮಗನಿಗೆ ಪ್ರೀತಿಯಿಂದ ಊಟ ಬೆರೆಸಿ ತಿನ್ನಿಸಿ ಮೂತಿ ಒರೆಸಿ ಸ್ವಲ್ಪ ಹೊತ್ತು ಮಲಗಿಕೋ ವರುಣ್, ಬಿಸಿಲಿನಲ್ಲಿ ಆಟಗಳು ಆಡಬಾರದು ಅಂದಳು. ಅಮ್ಮನ ಮಾತು ಕೇಳಿ ಧನಲಕ್ಷ್ಮಿ ಅವರ ಮಡಿಲಲ್ಲಿ ತಲೆ ಇಟ್ಟುಕೊಂಡು ಮಲಗಿಕೊಂಡನು ವರುಣ್. ತನ್ನ ಮಡಿಲಲ್ಲಿ ಮಲಗಿಕೊಂಡ ಮಗನ ತಲೆಯನ್ನು ಸವರುತ್ತಾ ವಯಸ್ಸಿನ ಜೊತೆ ಬೆಳೆಯಬೇಕಾದ ಬುದ್ಧಿ ಸರಿಯಾಗಿ ಬೆಳೆಯದೆ ಬುದ್ಧಿ ಕಡಿಮೆ ಅಮಾಯಕತ್ವದಿಂದ ಇರುವ ವರುಣನನ್ನು ನೋಡಿ ಮತ್ತೆ ಬಾಧೆಪಟ್ಟಿತು ಆ ತಾಯಿಯ ಮನಸ್ಸು. ವರುಣ್ ಇಪ್ಪತ್ತಾರು ವರ್ಷದ ಹುಡುಗ. ಉದ್ದವಾಗಿ ಬೆಳ್ಳಗೆ ತುಂಬ ಸುಂದರವಾಗಿ ಇದ್ದಾನೆ. ಆಕೆ ಬದುಕಿರುವಾಗಲೇ ಮಗನಿಗೆ ಒಂದು ದಾರಿ ಮಾಡಬೇಕು ಅಂದುಕೊಂಡರು ಧನಲಕ್ಷ್ಮಿಯವರು. ಆಕೆಗೆ ಎಷ್ಟೋ ನಂಬಿಕೆ ಇರುವ ಅವರ ಮನೆಯಲ್ಲಿ ಕೆಲಸ ಮಾಡುವವನಿಗೆ ಹೇಳಿದಳು. ಜಾತಿ ಮತ ಕುಲ ಭೇದ ಇಲ್ಲ, ಒಳ್ಳೆಯದು ಕೆಟ್ಟದ್ದು ತಿಳಿದಿರುವ ಒಬ್ಬ ಒಳ್ಳೆ ಬುದ್ಧಿವಂತಳಾದ ಹುಡುಗಿಯನ್ನು ನೋಡಿ. ವರದಕ್ಷಿಣೆ ಕಾಣಿಕೆಗಳು ಏನೂ ಬೇಡ. ವರುಣ್ ಬಗ್ಗೆ ಪೂರ್ತಿಯಾಗಿ ಹೇಳಿ. ಅವನನ್ನು ಮದುವೆ ಮಾಡಿಕೊಳ್ಳುವುದಕ್ಕೆ ಇಷ್ಟಪಟ್ಟ ಹುಡುಗಿಯ ಜೊತೆ ವರುಣ್ಗೆ ಮದುವೆ ಮಾಡಬೇಕು ಅಂದಳು. ಮನೆಯ ಕೆಲಸದವನು ಆತನಿಗೆ ತಿಳಿದಿರುವ ಒಂದು ಮದುವೆಯ ಸಂಬಂಧದ ಬಗ್ಗೆ ಧನಲಕ್ಷ್ಮಿಯವರಿಗೆ ಹೇಳಿದನು. ಒಳ್ಳೆಯ ದಿನ ನೋಡಿಕೊಂಡು ಅವರ ಮನೆಗೆ ಹೋದರು. ರಾಮಚಂದ್ರಪ್ಪ ಅವರು ಬದುಕಿಕೆಟ್ಟ ಕುಟುಂಬ. ಮೂವರು ಮಕ್ಕಳ ಜೊತೆ ಆತನ ಅಕ್ಕನ ಮಕ್ಕಳನ್ನು ಸಹ ಬೆಳೆಸುತ್ತಾ ಇರುವುದರಲ್ಲೇ ಎಲ್ಲರನ್ನೂ ಸಮಾನವಾಗಿ ನೋಡುತ್ತಿದ್ದಾನೆ. ಧನಲಕ್ಷ್ಮಿ ಅವರು ಆಡಂಬರ ಇಲ್ಲದೆ ತುಂಬ ಸಾಧಾರಣವಾಗಿ ರಾಮಚಂದ್ರಪ್ಪನವರ ಮನೆಗೆ ಹೋದರು ವರುಣ್ಗೆ ಹೆಣ್ಣನ್ನು ಕೇಳಲು. ರಾಮಚಂದ್ರಪ್ಪನವರಿಗೆ ಮೊದಲೇ ಹೇಳದೆ ಬಂದಿದ್ದು ಸ್ವಲ್ಪ ಆಶ್ಚರ್ಯವಾಗಿ ಇದ್ದರೂ ಬುದ್ಧಿ ಕಡಿಮೆ ಆದ ವರುಣ್ಗೆ ಹೆಣ್ಣನ್ನು ಕೊಡುವುದಕ್ಕೆ ಇಷ್ಟ ಇಲ್ಲ.
ಏನೂ ಅಂದುಕೊಳ್ಳಬೇಡಿ ಅಮ್ಮ, ನೀವು ಊಟ ಮಾಡಿಕೊಂಡು ಹೋಗಿ ಬನ್ನಿ ಅನ್ನುತ್ತಾ ಕೈಗಳು ಜೋಡಿಸಿ ನಮಸ್ಕಾರ ಮಾಡುತ್ತಾ ಅಂದನು. ಮಾವ ಅಂದ ಧ್ವನಿ ಕೇಳಿ ಆ ಧ್ವನಿ ಬಂದ ಕಡೆಗೆ ನೋಡಿದರು ಧನಲಕ್ಷ್ಮಿ ಅವರು. ಒಳಗಡೆ ಹೋಗಿ ಸೋದರ ಸೊಸೆಯ ಜೊತೆ ಮಾತನಾಡಿ ಆತನ ನಿಸ್ಸಹಾಯತೆಯನ್ನು ತಿಳಿದುಕೊಂಡು ಬಾಧೆಯಿಂದ ಧನಲಕ್ಷ್ಮಿಯವರ ಮುಂದಕ್ಕೆ ಬಂದು ಕ್ಷಮಿಸಿ ಅಂದನು. ಸಂಪ್ರದಾಯಬದ್ಧವಾಗಿ ಸೀರೆ ಉಟ್ಟಿಕೊಂಡು ಬಂದು ಧನಲಕ್ಷ್ಮಿಯವರಿಗೆ ನಮಸ್ಕಾರ ಮಾಡಿದಳು. ಇಪ್ಪತ್ನಾಲ್ಕು ವರ್ಷದ ಮೋನಿಕಾ. ಎಣ್ಣೆಗೆಂಪು, ಫೈವ್ ಪಾಯಿಂಟ್ ಫೋರ್ ಹೈಟ್. ಆ ಹೈಟ್ಗೆ ತಕ್ಕಂತೆ ತೂಕದಲ್ಲಿ ಸೊಂಟದ ತನಕ ಇರುವ ಜಡೆ, ಕಲ್ಲರ್ ಕಡಿಮೆಯಾದರೂ ಮುಖದಲ್ಲಿ ಕಳೆ ಇದೆ. ಚಿರುನಗೆಯಿಂದ ಎದುರುಗಡೆ ಇರುವವರನ್ನು ಅಟ್ರಾಕ್ಟ್ ಮಾಡುವ ಹಾಗೆ ಇದ್ದಾಳೆ. ರಾಮಚಂದ್ರಪ್ಪ ನಮ್ಮ ಅಕ್ಕ ಭಾವ ಇಬ್ಬರು ಅನಾರೋಗ್ಯದಿಂದ ತೀರಿಕೊಂಡರು. ಆವಾಗಲಿಂದಲೂ ನಮ್ಮ ಮಕ್ಕಳ ಜೊತೆ ನಮ್ಮ ಅಕ್ಕನ ಮಕ್ಕಳು ಸಹ ನಮ್ಮ ಹತ್ತಿರ ಬೆಳೆದರು. ಇಬ್ಬರು ಹೆಣ್ಣು ಮಕ್ಕಳೇ. ನನ್ನ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಒಳ್ಳೆಯ ಸಂಬಂಧವನ್ನು ತಂದು ಮದುವೆ ಮಾಡಲಾಗುವುದಿಲ್ಲ ಎಂದು ಅಂದುಕೊಂಡಳೋ ಏನೋ ನನ್ನ ಸೋದರ ಸೊಸೆ ನಿಮ್ಮ ಹುಡುಗನನ್ನು ಮದುವೆ ಮಾಡಿಕೊಳ್ಳುತ್ತೇನೆ ಅಂದಳು ಎಂದು ಅಂದನು ಬಾಧೆಯಿಂದ. ಮೋನಿಕಾ ಹಾಗೇನೂ ಇಲ್ಲ ಮಾವ, ಚಿಕ್ಕವಾಗಲೇ ಅಮ್ಮ ಅಪ್ಪ ಇಬ್ಬರೂ ಇಲ್ಲದಿದ್ದರೆ ಎಲ್ಲ ನೀವೇ ಆಗಿ ನಿಮ್ಮ ಮಕ್ಕಳಿಗಿಂತ ಜಾಸ್ತಿ ಪ್ರೀತಿಯಿಂದ ಬೆಳೆಸಿದ್ದೀರಿ. ಈ ವಯಸ್ಸಿನಲ್ಲಿ ನಿಮಗೆ ಆರ್ಥಿಕವಾಗಿ ಸಪೋರ್ಟ್ ಆಗಿ ಇರಬೇಕು ಅಂದುಕೊಂಡೆ. ಆದರೆ ಏನು ಮಾಡಲಾಗದ ಸ್ಥಿತಿಯಲ್ಲಿ ಇದ್ದೇನೆ. ಈಗಾದರೂ ನಿಮಗೆ ಸ್ವಲ್ಪ ಭಾರ ಕಡಿಮೆಯಾಗುತ್ತದೆ ಎಂದು ಅಂದುಕೊಂಡೆ ಮಾವ ಎಂದು ಅಳುತ್ತಾ ರಾಮಚಂದ್ರಪ್ಪನ ಕೈಗಳು ಹಿಡಿದುಕೊಂಡು ಹೇಳಿದಳು. ರಾಮಚಂದ್ರಪ್ಪನ ಹೆಂಡತಿ ಜಾನಕಿ ಅದಕ್ಕೆ ಹಾಗೆ ಬುದ್ಧಿಮಂದ ಇರುವನನ್ನು ಮಾಡಿಕೊಂಡು ಜೀವನ ಪೂರ್ತಿ ಬಾಧೆ ಪಡುತ್ತಾ ಎಂತಹುದೇ ಸುಖ ಸಂತೋಷಗಳು ಇಲ್ಲದೆ ಮೋಡಿಯಾಗಿ ಇರುತ್ತೀಯಾ ಅಂದರು ಬಾಧೆಯಿಂದ ಬಂದ ಕೋಪದಲ್ಲಿ. ಜಾನಕಿ ಅವರ ಮಾತುಗಳಿಗೆ ಧನಲಕ್ಷ್ಮಿಯವರ ತಾಯಿಯ ಮನಸ್ಸು ನೊಂದುಕೊಂಡಿತು. ಪರವಾಗಿಲ್ಲ ರೀ, ನಾವು ಹೋಗಿ ಬರುತ್ತೇವೆ. ನಮ್ಮ ಹುಡುಗನಿಗೆ ನಿಮ್ಮ ಹುಡುಗಿಯನ್ನು ಕೇಳಿದ್ದಕ್ಕೆ ಕ್ಷಮಿಸಿ ಅಂದರು. ಮೋನಿಕಾ ಕ್ಷಮಿಸಿ, ನಿಮ್ಮ ಮಗನನ್ನು ನಮ್ಮ ಅತ್ತೆ ಹಾಗೆ ಅಂದಿದ್ದು ತಪ್ಪೇ. ಆದರೆ ಬೇಕಾಗಿ ಅಂದಿಲ್ಲ, ಏನೋ ಬಾಧೆಯಿಂದ ಅಂದರು ಎಂದು ಹೇಳಿದಳು. ಧನಲಕ್ಷ್ಮಿಯವರಿಗೆ ಮೋನಿಕಾ ಸಂಸ್ಕಾರ ಪದ್ಧತಿ ತುಂಬ ಇಷ್ಟ ಆಯಿತು. ತುಂಬ ಸಹನೆ ಇರುವ ಹುಡುಗಿ, ನಮ್ಮ ವರುಣನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಅಂದುಕೊಂಡರು ಮನಸ್ಸಿನಲ್ಲಿ. ಮೋನಿಕಾ ನಿರ್ಣಯಕ್ಕೆ ರಾಮಚಂದ್ರಪ್ಪ ಆತನ ಹೆಂಡತಿ ಒಪ್ಪಿಕೊಂಡರು. ತುಂಬ ಸಾಧಾರಣವಾಗಿ ವರುಣ್ ಮೋನಿಕಾ ಅವರ ಮದುವೆ ನಡೆಯಿತು. ಧನಲಕ್ಷ್ಮಿ ಅವರು ವರುಣ್ ಮೋನಿಕಾ ಅನ್ನು ಅವರ ಮನೆಗೆ ಕರೆದುಕೊಂಡು ಬಂದರು. ವರುಣ್ ಅವರ ಆರ್ಥಿಕ ಪರಿಸ್ಥಿತಿಯನ್ನು ನೋಡಿ ಮೋನಿಕಾ ಅಲ್ಲಿ ಎಂತಹುದೇ ರಿಯಾಕ್ಟ್ ಇಲ್ಲ. ತುಂಬ ನಾರ್ಮಲ್ ಆಗಿಯೇ ಇದ್ದಾಳೆ. ಧನಲಕ್ಷ್ಮಿ ಅವರು ಗಮನಿಸುತ್ತಲೇ ಇದ್ದಾರೆ. ವರುಣ್ಗೆ ಮದುವೆ ಆದರೂ ಸಹ ಎಲ್ಲ ಅವರ ತಾಯಿಯನ್ನೇ ಕೇಳುತ್ತಿದ್ದಾನೆ. ಮೋನಿಕಾ ಜೊತೆ ಆತನಿಗೆ ಮದುವೆ ಆಗಿದೆ ಎಂದು ಆಗಲಿ, ಏನಾದರೂ ಆಕೆಯನ್ನು ಕೇಳಬೇಕು ಎಂದು ಆಗಲಿ ಆತನಿಗೆ ಗೊತ್ತಾಗುತ್ತಿಲ್ಲ.
ಏನೋ ಗೊಂಬೆಗಳ ಆಟದಲ್ಲಿ ಮದುವೆ ಅಂದುಕೊಳ್ಳುತ್ತಿದ್ದಾನೆ. ಎರಡು ತಿಂಗಳು ಕಳೆದರೂ ವರುಣ್ನಲ್ಲಿ ಎಂತಹುದೇ ಬದಲಾವಣೆ ಇಲ್ಲ. ತಿನ್ನುವುದು, ಚಿಕ್ಕ ಮಕ್ಕಳ ಜೊತೆ ಆಡಿಕೊಳ್ಳುವುದು, ಚಿಕ್ಕ ಮಕ್ಕಳನ್ನು ಹೊಡೆಯುವುದು, ಗಿಚ್ಚುವುದು, ಕಚ್ಚುವುದು, ಮನೆಯ ಮೇಲಕ್ಕೆ ಜಗಳಗಳು ತರುವುದು ಇಂತಹುದು ಮಾಡುತ್ತಿದ್ದಾನೆ. ಧನಲಕ್ಷ್ಮಿ ಅವರು ಮೌನಿಕಾ ಹತ್ತಿರ ನನ್ನ ಮಗನಿಗೋಸ್ಕರ ನಿನ್ನ ಕತ್ತು ಕೊಯ್ದೆ, ಕ್ಷಮಿಸು ತಾಯಿ ಎಂದು ಕೈಗಳು ಹಿಡಿದುಕೊಂಡರು. ಮೌನಿಕಾ ಚಿರುನಗೆ ನಕ್ಕಳು ಬಾಧೆಯಿಂದ. ಧನಲಕ್ಷ್ಮಿಯವರಿಗೆ ಒಂದು ಆಲೋಚನೆ ಬಂದಿತು. ಆಕೆ ದೂರ ಇದ್ದರೆ ಮೌನಿಕಾವನ್ನು ಕೇಳುತ್ತಾನೆ ಅಲ್ವಾ ಯಾವ ಅವಸರ ಬಂದರೂ ಅಂದುಕೊಂಡಳು. ಮೌನಿಕಾ ತಂಗಿಗೆ ಒಳ್ಳೆ ಸಂಬಂಧವನ್ನು ನೋಡಿ ಮದುವೆ ಮಾಡಿದರು. ರಾಮಚಂದ್ರಪ್ಪನ ಮಕ್ಕಳ ಓದಿಗೆ ಸ್ವಲ್ಪ ಹಣವನ್ನು ಕೊಟ್ಟು ರಾಮಚಂದ್ರಪ್ಪನಿಗೆ ಸ್ವಲ್ಪ ಭೂಮಿಯನ್ನು ಕೊಟ್ಟರು ವ್ಯವಸಾಯ ಮಾಡಿಕೊಳ್ಳಲು. ಈಗ ರಾಮಚಂದ್ರಪ್ಪನ ಕುಟುಂಬಕ್ಕೆ ಆರ್ಥಿಕವಾಗಿ ಸಪೋರ್ಟ್ ಆಗಿ ಇದ್ದಾರೆ. ಆದರೆ ಒಂದೇ ಬಾಧೆ, ಮೌನಿಕಾ ಜೀವನದಲ್ಲಿ ಎಂತಹುದೇ ಸುಖ ಸಂತೋಷಗಳು ಇಲ್ಲ ಎಂದು. ಧನಲಕ್ಷ್ಮಿ ಅವರು ಮೌನಿಕಾ ಹತ್ತಿರ ನನ್ನ ಸ್ವಾರ್ಥಕ್ಕೋಸ್ಕರ ನಿನ್ನ ಜೀವನವನ್ನು ನಾಶ ಮಾಡಿದೆ ಎಂದು ಬಾಧೆಯಿಂದ ಇದ್ದಾಳೆ. ಒಂದು ಹೆಣ್ಣು ಮಗುವಿನ ಗೋಳು ನನ್ನ ವಂಶಕ್ಕೆ ತಗಲಬಾರದು ಎಂದು ಏನೋ ನನ್ನ ಆತ್ಮತೃಪ್ತಿಗೋಸ್ಕರ ನಿಮ್ಮವರಿಗೆ ನನಗೆ ತೋಚಿದ ವಿಧವಾಗಿ ಸಹಾಯ ಮಾಡಿದೆ. ಕೆಲವು ದಿನಗಳು ನಾನು ಮನೆಯಲ್ಲಿ ಇಲ್ಲದೆ ಅವನಿಗೆ ದೂರವಾಗಿ ಇದ್ದರೆ ನಿನ್ನ ಜೊತೆ ಮಾತನಾಡಿ ಆಗುತ್ತಾನೆ ಅಂದುಕೊಳ್ಳುತ್ತಿದ್ದೇನೆ. ಅವನೇನಾದರೂ ಚಿಕ್ಕ ಮಗುವಿನಂತೆ ಪ್ರವರ್ತಿಸಿದರೆ ಒಬ್ಬ ತಾಯಿಯಂತೆ ಒಡ ಹುಟ್ಟಿದವಳಂತೆ ಹೊಟ್ಟೆಯಲ್ಲಿ ಇಟ್ಟುಕೋ ಅಷ್ಟೇ. ಆದರೆ ಅವನನ್ನು ಹೊಡೆದು ಬೈದು ಅವನನ್ನು ಬಿಟ್ಟು ಹೋಗುವುದಿಲ್ಲ ಎಂದು ಮಾತು ಕೊಡುತ್ತೀಯಾ ಅಂದರು. ಮೌನಿಕಾ ಧನಲಕ್ಷ್ಮಿಯವರನ್ನು ಹಗ್ ಮಾಡಿಕೊಂಡು ಹಾಗೆ ಅಂದುಕೊಂಡರೆ ಅಸಲು ನಮ್ಮವರಿಗೆ ಆರ್ಥಿಕ ಸಹಾಯ ಮಾಡುವುದು ಸಹ ನನಗೆ ಇಷ್ಟ ಇಲ್ಲ. ಆದರೆ ನಿಮ್ಮ ಸಂತೋಷಕ್ಕೋಸ್ಕರ ಅಂದಿರಿ ಎಂದು ಒಪ್ಪಿಕೊಂಡೆ ಅಂದಳು ಬಾಧೆಯಿಂದ. ಧನಲಕ್ಷ್ಮಿ ಅವರು ತೀರ್ಥಯಾತ್ರೆಗಳಿಗೆ ಹೊರಟರು. ವರುಣ್ ನಾನು ಸಹ ಬರುತ್ತೇನೆ ಎಂದು ಚಿಕ್ಕ ಮಗುವಿನಂತೆ ಅಳುತ್ತಿದ್ದಾನೆ ಅಮ್ಮನ ಸೆರಗನ್ನು ಹಿಡಿದುಕೊಂಡು. ಧನಲಕ್ಷ್ಮಿಯವರು ವರುಣ್ ಹತ್ತಿರ ನಾನು ಮತ್ತೆ ಬೇಗ ಬರುತ್ತೇನೆ ಕಣೋ, ನಿನಗೆ ಏನಾದರೂ ಬೇಕು ಅಂದರೆ ಮೌನಿಕಾ ಇದ್ದಾಳೆ ಅಲ್ವಾ ಕೇಳು ಎಂದು ಹೇಳಿ ಹೊರಟರು. ವರುಣ್ಗೆ ಏನು ಬೇಕು ಅಂದರೂ ಸನ್ನೆ ಮಾಡಿ ಕೇಳುತ್ತಿದ್ದಾನೆ ಮೌನಿಕಾವನ್ನು. ಮೌನಿಕಾ ಹಾಗೆ ಸನ್ನೆ ಮಾಡಬೇಡ, ಬಾಯಿ ಬಿಚ್ಚಿ ಕೇಳಿ ಅಂದಳು ಸ್ವಲ್ಪ ಜೋರಾಗಿ. ಆ ಮಾತಿಗೆ ಭಯಪಟ್ಟು ಮೌನಿಕಾ ಜೊತೆ ಮಾತನಾಡುವುದು ಬಿಟ್ಟು ಬಿಟ್ಟನು ವರುಣ್. ಹಸಿವು ಎಂದು ಕೈಯಿಂದ ಹೊಟ್ಟೆಯನ್ನು ಸವರುತ್ತಾ ಹೇಳುತ್ತಿರುವ ವರುಣನನ್ನು ನೋಡಿ ಬಾಧೆ ಅನಿಸಿತು ಮೌನಿಕಾಗೆ. ಮೌನಿಕಾ ವರುಣನನ್ನು ಬದಲಾಯಿಸಬೇಕು ಅಂದುಕೊಂಡಳು. ಆದರೆ ಅದಕ್ಕೆ ಎಷ್ಟೋ ಸಹನೆ, ಹಠ ಇರಬೇಕು ಎಂದು ಆಕೆಗೆ ಆಕೆ ಧೈರ್ಯ ಹೇಳಿಕೊಂಡಳು. ವರುಣ್ನ ಅಭ್ಯಾಸಗಳು, ಮೈಂಡ್ ಸೆಟ್, ಪ್ರವರ್ತನೆ ಎಲ್ಲ ಗಮನಿಸುತ್ತಾ ಒಂದು ಅವಗಾಹನಕ್ಕೆ ಬಂದಳು.
ಸ್ವಲ್ಪ ಹಠವಾಗಿ, ಬುದ್ಧಿ ಕಡಿಮೆ, ಅಮಾಯಕತ್ವ, ಭಯ ಹೊಂದಿದ್ದಾನೆ ಎಂದು ಅರ್ಥ ಮಾಡಿಕೊಂಡಳು. ಯಾವುದಕ್ಕಾದರೂ ಕೈಯಿಂದ ಸನ್ನೆ ಮಾಡದೆ ಸ್ವಲ್ಪ ಸಹನೆಯಿಂದ ಚಿಕ್ಕ ಚಿಕ್ಕ ಮಾತುಗಳು ಮಾತನಾಡಿ ಕೇಳುವುದು ಕಲಿಸಿದ್ದಾಳೆ. ಚಿಕ್ಕ ಮಕ್ಕಳ ಜೊತೆ ಗೋಲಿಗಳು ಆಡಬಾರದು ಎಂದು ಹೇಳಿದರೆ ಕೋಪ ಮಾಡಿಕೊಂಡು ಕುಳಿತುಕೊಂಡ ವರುಣ್ನನ್ನು ನೋಡಿ ತುಂಬಾ ಕರುಣೆ ಅನಿಸಿತು. ಸರಿ ಸ್ವಲ್ಪ ಹೊತ್ತು ಮಕ್ಕಳ ಜೊತೆ ಆಡಿದ ನಂತರ ನನ್ನ ಮಾತು ಕೇಳಬೇಕು ಎಂದು ಕಂಡೀಷನ್ ಇಟ್ಟಿದ್ದಳು. ವರುಣ್ ಡ್ರೆಸ್ಸಿಂಗ್, ಹೇರ್ ಸ್ಟೈಲ್ ಬದಲಾಯಿಸಿದ್ದಾಳೆ. ಆತನ ಕೆಲಸಗಳು ಆತನು ಮಾಡಿಕೊಳ್ಳುವುದು ತಾನೆ.
ಕಲಿತಿದ್ದ.
ಸ್ಲೇಟ್ ಬಳಪ ಹಿಡಿಸಿ ಅಕ್ಷರಗಳು ತಿದ್ದಿಸಿದ್ದಾಳೆ. ಈಗ ವರುಣ್ನಲ್ಲಿ ತುಂಬಾ ಬದಲಾವಣೆ ಬಂದಿದೆ. ಆದರೆ ಮದುವೆಯಾಗಿದೆ, ಹೆಂಡತಿ ಜೊತೆ ಹೇಗಿರಬೇಕು ಎಂದು ತಿಳಿಯುತ್ತಿಲ್ಲ. ಮೋನಿಕಾ ಸಹ ಹಾಗೆ ಆಲೋಚಿಸದೆ ಒಬ್ಬ ಫ್ರೆಂಡ್ ಆಗಿ ವರುಣ್ಗೆ ತುಂಬಾ ಹತ್ತಿರ ಆಗಿದ್ದಾಳೆ. ಆದರೆ ಸಂಸಾರ ಹೇಗೆ ಮಾಡಬೇಕೋ, ಹೆಂಡತಿಯ ಹತ್ತಿರ ಹೇಗೆ ಇರಬೇಕೋ ಎಂದು ಹೇಗೆ ಹೇಳಬೇಕೋ ಆಕೆಗೆ ಅರ್ಥ ಆಗಲಿಲ್ಲ. ಆದರೆ ಆಕೆಯ ಗಂಡನನ್ನು ಹುಚ್ಚನು, ದದ್ದಿಮ್ಮನು ಎಂದು ಯಾರೂ ಎಗತಾಳಿ ಮಾಡಬಾರದು ಎಂದು ಆಲೋಚಿಸಿದಳು. ಆದರೆ ಶಾರೀರಿಕ ಸುಖ ಆಲೋಚಿಸಲಿಲ್ಲ. ಮೋನಿಕಾ ತಂಗಿ ಸ್ಪಂದನಾ, ಆಕೆಯ ಗಂಡ ಇಬ್ಬರೂ ಆನಂದದಿಂದ ಮೊದಲ ಸಾರಿ ಅಕ್ಕನ ಮನೆಗೆ ಬಂದರು. ಒಂದು ದಿನ ರಾತ್ರಿ ಅರ್ಥ ಆಯಿತು ಅವರ ಅಕ್ಕನಿಗೆ ಗಂಡನಿಂದ ಎಂತಹುದೇ ಶಾರೀರಿಕ ಸುಖ ಇಲ್ಲ ಎಂದು. ಆದರೆ ವರುಣ್ನಲ್ಲಿ ಮದುವೆಯಾದವಾಗಲಿಗಿಂತ ಈಗ ತುಂಬಾ ವ್ಯತ್ಯಾಸ ತಿಳಿದಿದೆ ಸ್ಪಂದನಾಗೆ. ಏನಾದರೂ ಹೇಳಿದರೆ ಮಾಡುತ್ತಾನೆ. ಇನ್ನು ಅರ್ಥ ಆಗದಿದ್ದರೂ ತಿಳಿಯದೇ ಇದ್ದರೂ ಮಾಡಿ ತೋರಿಸಿದರೆ ಕಲಿತುಕೊಳ್ಳುತ್ತಿದ್ದಾನೆ ಎಂದು ಗ್ರಹಿಸಿದಳು ಸ್ಪಂದನಾ. ಆನಂದ್ ಹತ್ತಿರ ಒಂದು ಕೋರಿಕೆ ಕೋರಿದಳು, ಆಕೆಯ ಅಕ್ಕನ ಜೀವನ ಚೆನ್ನಾಗಿರಬೇಕು ಎಂದು. ಆನಂದ್ ಮಹಾರಾಣಿಯವರು ಆರ್ಡರ್ ಮಾಡಿದರೆ ಈ ದಾಸನು ಇಲ್ಲ ಅನ್ನುತ್ತಾನಾ? ಸರಿ ಮಹಾರಾಣಿಯವರೇ ಎಂದು ಆಕೆಯ ಮಡಿಲಲ್ಲಿ ಮಲಗಿಕೊಂಡು ಎಳೆಯ ಗುಲಾಬಿ ಬಣ್ಣದ ತುಟಿಗಳ ಕಡೆಗೆ ಆಸೆಯಿಂದ ನೋಡಿ.
ಆ ನೋಟ ಕತ್ತಿನ ಕೆಳಗಡೆಗೆ ಬಂತು. ರಾತ್ರಿಯೆಲ್ಲ ನಿದ್ದೆ ಇಲ್ಲ, ಮತ್ತೆ ಶುರು ಮಾಡಿದರಾ ಅಂದಳು ಮುದ್ದಿನ ಹೆಂಡತಿ. ಹೆಂಡತಿ ಪಕ್ಕದಲ್ಲಿ ಇದ್ದಾಳೆ, ಅದೂ ಅಲ್ಲದೆ ಹೊಸದಾಗಿ ಮದುವೆಯಾಗಿದೆ, ಏನು ಏನಾದರೂ ಹೇಳಿದರೇನೆ ಮಾತನಾಡುತ್ತಾನೆ. ಏನು ಮಾಡಲಿ, ಸುಮ್ಮನೆ ಕುಳಿತುಕೊಳ್ಳುವುದು ನನ್ನಿಂದ ಆಗುತ್ತಿಲ್ಲ ಎಂದು ಆಕೆಯನ್ನು ಹಗ್ ಮಾಡಿಕೊಂಡು ಪ್ಲೀಸ್ ಎಂದು ಕೇಳುತ್ತಾ ಆಕೆ ತುಟಿಗಳಿಗೆ ಮುತ್ತು ಕೊಡುತ್ತಾ ಇಬ್ಬರೂ ಒಂದಾದರು. ಓಯ್, ನನ್ನ ಕೋರಿಕೆ ತೀರಿದೆ, ಈಗ ನಿನ್ನ ಕೋರಿಕೆ ಏನು ಹೇಳು ಅಂದನು ಆನಂದ್. ಸ್ಪಂದನ ಪಕ್ಕದಲ್ಲಿ ಮಲಗಿಕೊಂಡು ಈಗ ನೀವು ಮಾಡಿದ್ದು ನಮ್ಮ ಭಾವನಿಗೆ ಅರ್ಥ ಆಗುವ ಹಾಗೆ ಮಾಡಿದರೆ ಆತ ನಮ್ಮ ಅಕ್ಕನ ಜೊತೆ ಚೆನ್ನಾಗಿರುತ್ತಾನೆ ಎಂದು ಅಂದಳು ಸ್ಪಂದನ. ಓಯ್ ಹುಚ್ಚಾ ನಿನಗೆ ಅಂದನು ಆನಂದ್. ಪ್ಲೀಸ್ ಪ್ಲೀಸ್ ಒಂದು ಬಾರಿ ಪ್ಲೀಸ್ ಅಂದಳು. ನಮ್ಮ ತಂದೆ ತಾಯಿ ತೀರಿಕೊಂಡರೆ ನಮ್ಮನ್ನು ಮಾವ ಬೆಳೆಸಿದರು. ಆತನಿಗೆ ಇದ್ದಷ್ಟರಲ್ಲಿ ಚೆನ್ನಾಗಿಯೇ ನೋಡಿಕೊಂಡನು. ಚೆನ್ನಾಗಿ ಓದಿಸಿದನು. ಆದರೆ ಮಳೆಗಳು ಇಲ್ಲದೆ ಬೆಳೆಗಳು ನಾಶ ಆಗಿ ಸಾಲಗಳ ಬಾಧೆ ತಟ್ಟಿಕೊಳ್ಳಲಾಗದೆ ಜಮೀನನ್ನು ಮಾರಿ ಈಗ ಬೇರೆಯವರ ಹತ್ತಿರ ತೋಟವನ್ನು ವಾರ್ಷಿಕ ಒಪ್ಪಂದಕ್ಕೆ ತೆಗೆದುಕೊಂಡು.
ತುಂಬಾ ತೊಂದರೆ ಪಡುತ್ತಿದ್ದಾನೆ.
ಅತ್ತೆ ನಮ್ಮನ್ನು ಮನೆಯಲ್ಲಿ ಅವರ ಮಕ್ಕಳಿಗೆ ಸಮಾನವಾಗಿ ನೋಡಿಕೊಳ್ಳುತ್ತಿದ್ದಳು. ಮಾವನ ಮಕ್ಕಳು ಇನ್ನೂ ಚಿಕ್ಕವರೇ. ಅಕ್ಕ ಟೈಲರಿಂಗ್ ಮಾಡುತ್ತಾ ಮಕ್ಕಳಿಗೆ ಟ್ಯೂಷನ್ ಹೇಳುತ್ತಾ ಮಾವನಿಗೆ ಹೆಲ್ಪ್ ಆಗಿ ಇದ್ದಳು. ನಾವು ಹೊರಗಡೆ ಹೋಗಿ ಜಾಬ್ ಮಾಡುವುದು ಮಾವನಿಗೆ ಇಷ್ಟ ಇಲ್ಲ. ಇಂತಹ ಪರಿಸ್ಥಿತಿಗಳಲ್ಲಿ ನಮಗೆ ವರದಕ್ಷಿಣೆ, ಕಾಣಿಕೆಗಳು ಕೊಟ್ಟು ಮದುವೆ ಮಾಡಬೇಕು ಅಂದರೆ ಮಾವನಿಗೆ ಕಷ್ಟವಾಗಿ ಇರುತ್ತದೆ ಎಂದು ಅಕ್ಕ ಈ ಮದುವೆ ಮಾಡಿಕೊಂಡಳು. ಕನಿಷ್ಠ ಒಂದು ಭಾರವಾದರೂ ಕಡಿಮೆಯಾಗುತ್ತದೆ ಎಂದು ಅಂದುಕೊಂಡಳು. ಅಕ್ಕನವರ ಅತ್ತೆಯವರು ನೀವು ಕೇಳಿದಷ್ಟು ವರದಕ್ಷಿಣೆ, ಕಾಣಿಕೆಗಳು ಕೊಟ್ಟು ನಮ್ಮ ಮದುವೆ ಮಾಡಿದರು. ಮಾವನಿಗೆ ಸಹ ತುಂಬ ಹೆಲ್ಪ್ ಮಾಡಿದರು. ನನಗೋಸ್ಕರ, ನಮ್ಮ ಮಾವನ ಫ್ಯಾಮಿಲಿಗೋಸ್ಕರ ಒಳ್ಳೆಯ ಕೆಲಸ ಮಾಡಿದ ಧನಲಕ್ಷ್ಮಿ ಅತ್ತೆಯ ಋಣ ತೀರಿಸಿಕೊಳ್ಳಬೇಕು. ಅದಕ್ಕೆ ನಿನ್ನ ಸಂಸಾರ ಹೀಗೆ ಮಾಡಬೇಕು, ಹಾಗೆ ಮಾಡಬೇಕು ಎಂದು ಭಾವನಿಗೆ ಹೇಳಲು ಆಗುವುದಿಲ್ಲ ಅಲ್ವಾ ನಾವು. ಆದ್ದರಿಂದ ನಾವು ಮಾಡುವುದು ನೋಡಿ ನಮ್ಮ ಭಾವನಲ್ಲಿ ಯಾವುದಾದರೂ ಬದಲಾವಣೆ ಬಂದರೆ ಅಕ್ಕನ ಸಂಸಾರ ಚೆನ್ನಾಗಿರುತ್ತದೆ ಎಂದು ಅಂದುಕೊಳ್ಳುತ್ತೇನೆ ಅಂದಳು ರಾಗ ಎಳೆಯುತ್ತಾ. ಸರಿ, ಗಂಡಸು ನನಗೆ ನಾಚಿಕೆ ಪಾಚಿಕೆ ಏನೂ ಇಲ್ಲ. ಮತ್ತೆ ನೀನು ನಿಮ್ಮ ಭಾವನ ಮುಂದೆ ಹೇಗೆ ಅಂದನು ಆನಂದ್. ನೀವು ಪಕ್ಕದಲ್ಲಿ ಇರುತ್ತೀರಾ ಅಲ್ವಾ, ನೀವು ಕವರ್ ಮಾಡಿ ಪ್ಲೀಸ್. ನಮ್ಮ ಅಕ್ಕ ಭಾವನ ಸಂಸಾರ ಚೆನ್ನಾಗಿದ್ದರೆ ಸಾಕು. ನಾವು ನಮ್ಮ ಕೆಲಸ ಆದ ತಕ್ಷಣ ಇಲ್ಲಿಂದ ಹೊರಟು ಹೋಗೋಣ ಅಂದಳು ಕ್ಯೂಟ್ ಫೇಸ್ ಇಟ್ಟುಕೊಂಡು. ನಮ್ಮ ಮದುವೆಯಾದ ನಂತರ ನನ್ನ ಕ್ಯೂಟ್ ಹೆಂಡತಿ ಕೇಳಿದ ಮೊದಲ ಕೋರಿಕೆ. ಸರಿ ಮಹಾರಾಣಿಯವರೇ ಅಂದನು ನಗುತ್ತಾ. ಹಾಗಾದರೆ ಇನ್ನು ಲೇಟ್ ಯಾಕೆ, ಈ ದಿನದಿಂದಲೇ ಶುರು ಮಾಡೋಣ ಅಂದಳು. ಓಯ್, ಈಗಲೇ ಅಲ್ವಾ ಸುಸ್ತಾಗಿದೆ ಅಂದೆ, ಮತ್ತೆ ನಿಮ್ಮ ಭಾವನಿಗೆ ಕಲಿಸಬೇಕು ಎಂದು ನಾನು ಶುರು ಮಾಡಿದರೆ ಮಧ್ಯದಲ್ಲಿಯೇ ಬ್ರೇಕ್ ಮಾಡುವುದು ನನ್ನಿಂದ ಆಗುವುದಿಲ್ಲ ಬೇಬಿ ಅಂದನು. ಹ್ಞೂ ಎಂದು ಕೆನ್ನೆಯ ಮೇಲೆ ಮುತ್ತು ಕೊಟ್ಟಳು. ಹ್ಞೂ, ಇದು ಒಂದು ಮುತ್ತಾ? ಛೀ, ಇಂತಹ ಸಪ್ಪೆ ಮುತ್ತುಗಳು ಇಟ್ಟರೆ ಮಾಡುವ ಕೆಲಸ ಸಹ ಸಪ್ಪೆಯಾಗಿ ಇರುತ್ತದೆ. ನನಗೆ ಒಳ್ಳೆ ಸ್ಪೈಸಿಯಾಗಿ ಹಾಟ್ ಕಿಸ್ ಬೇಕು ಎಂದು ತುಟಿಗಳನ್ನು ಎಳೆದುಕೊಂಡನು. ಸ್ಪಂದನಾ, ಊಟಕ್ಕೆ ಬನ್ನಿ ಅಂದ ಮೋನಿಕಾ ಧ್ವನಿ ಕೇಳಿ ಇಬ್ಬರೂ ತಡಬಡುತ್ತಾ ಬರುತ್ತಿದ್ದೇವೆ ಅಕ್ಕ ಅಂದಳು. ಓಯ್, ಡೈನಿಂಗ್ ಟೇಬಲ್ಲಿನ ಹತ್ತಿರ ನಾನು ಏನು ಮಾಡಿದರೂ ನಾಚಿಕೆ ಪಡದೆ ಕೋಪ್ರೇಟ್ ಮಾಡು. ನಿಮ್ಮ ಭಾವನಿಗೋಸ್ಕರ ಜಸ್ಟ್ ಒಂದು ಟ್ರಯಲ್, ಓಕೆನಾ ಅಂದನು ಆನಂದ್ ಸ್ಪಂದನಾ ಹತ್ತಿರ. ಓಹೋ, ಮಹಾರಾಜರು ಆಗಲೇ ಡ್ಯೂಟಿ ಹತ್ತುತ್ತಿದ್ದಾರೆ ಅಂದಳು. ಊಟ ತಿನ್ನುತ್ತಾ ಮಧ್ಯ ಮಧ್ಯದಲ್ಲಿ ಸ್ಪಂದನಾಗೆ ಊಟ ತಿನ್ನಿಸುತ್ತಾ ಕೈಗಳು ಹಿಡಿದುಕೊಳ್ಳುವುದು, ಊಟ ತಿಂದಿದ್ದು ಪೂರ್ತಿಯಾದ ಮೇಲೆ ಕೈ ವಾಶ್ ಮಾಡಿಕೊಂಡು ಸ್ಪಂದನಾ ಸೀರೆಯ ಸೆರಗಿಗೆ ಕೈ ಒರೆಸಿಕೊಳ್ಳುವುದು, ಮೂತಿ ಸಹ ಒರೆಸಿಕೊಳ್ಳುತ್ತಿರುವ ಆನಂದನ್ನು ಗಮನಿಸುತ್ತಿದ್ದಾನೆ ವರುಣ್. ಮೋನಿಕಾ ಎಂದು ಕರೆದನು ವರುಣ್. ಮೊದಲ ಸಾರಿ ಎಷ್ಟೋ ಸಿಹಿಯಾಗಿ ಕರೆದನು.
ನನ್ನ ಹೆಸರು ನನಗೇ ಹೊಸದಾಗಿ ಕೇಳಿಸುತ್ತಿದೆ ಅಂದುಕೊಂಡು ಏನು ಎಂದು ಕೇಳಿದಳು. ನೀನು ನನಗೆ ಆನಂದ್ ಥರ ಮಾಡುವುದು ಯಾಕೆ ಕಲಿಸಲಿಲ್ಲ ಎಂದು ಕೇಳಿದನು ವರುಣ್. ಮೌನಿಕಾ ಚಿರುನಗೆ ನಗೆಯುತ್ತಾ ಪಕ್ಕಕ್ಕೆ ಹೋದಳು. ರಾತ್ರಿ ಊಟ ತಿನ್ನುತ್ತಿರುವ ವರುಣ್ ಅನ್ನದ ತುತ್ತನ್ನು ಕಲಸಿ ಮೌನಿಕಾ ಬಾಯಿಯ ಹತ್ತಿರ ಇಟ್ಟು ತಿನ್ನು ಅಂದನು ಸ್ಮೈಲ್ ಕೊಡುತ್ತಾ. ವರುಣ್ ನಗು ನೋಡಿ ಮೊದಲ ಸಾರಿ ಮೌನಿಕಾ ಅಲ್ಲಿ ಕಳವಳ ಶುರುವಾಗಿದೆ. ಅಪ್ರಯತ್ನವಾಗಿ ಬಾಯಿ ತೆಗೆದಳು. ಬಾಯಲ್ಲಿ ಅನ್ನದ ತುತ್ತು ಇಡುತ್ತಿದ್ದ ವರುಣ್ ಕೈ ಬೆರಳುಗಳಿಗೆ ಮೌನಿಕಾ ತುಟಿಗಳು ತಗಲಿ ಆತನಿಗೆ ತಿಳಿಯದ ಒಂದು ಹೊಸ ಅನುಭೂತಿ ಸಿಕ್ಕಿತು ವರುಣ್ಗೆ. ಊಟ ಪೂರ್ತಿ ಮಾಡಿ ಕೈ ತೊಳೆದುಕೊಂಡು ಮೌನಿಕಾ ಸೀರೆಯ ಸೆರಗಿಗೆ ಕೈಗಳು ಒರೆಸಿದನು. ಓಯ್ ನಿಮ್ಮ ಭಾವ ಚೆನ್ನಾಗಿಯೇ ಫಾಲೋ ಆಗುತ್ತಿದ್ದಾರೆ. ನಮ್ಮ ಪ್ಲಾನ್ ಸಕ್ಸಸ್ ಆಗುತ್ತದೆ ಎಂದು ನಂಬಿಕೆ ಇದೆ ಅಂದನು ಆನಂದ್ ಸ್ಪಂದನಾ ಹತ್ತಿರ. ಅರ್ಧ ರಾತ್ರಿ ಎಕ್ಕಿಳುಗಳು ಬಂದು ನೀರಿಗೋಸ್ಕರ ಕಿಚನ್ನೊಳಗಡೆ ಹೋಗಿ ನೀರು ಕುಡಿದು ಮಲಗಿಕೊಳ್ಳುವುದಕ್ಕೆ ಹೋಗುತ್ತಿರುವ ವರುಣ್ಗೆ ಏನೋ ಚಿಕ್ಕ ಚಿಕ್ಕ ಸೌಂಡ್ ಕೇಳಿಸಿ ಭಯದಿಂದ
ಮುಂದಕ್ಕೆ ಹೋಗಲು ಹೋದನು. ಅಬ್ಬಾ ಆನಂದ್ ಅನ್ನುವ ಚಿಕ್ಕ ಮಾತು ಕೇಳಿಸಿ ಏನಾಗಿರುತ್ತದೆ ಎಂದು ಸ್ವಲ್ಪ ತೆರೆದಿರುವ ಕಿಟಕಿಯಿಂದ ಒಳಗಡೆ ನೋಡಿದನು. ಸ್ಪಂದನಾ ಅನ್ನು ಕವರ್ ಮಾಡುತ್ತಾ ಪೂರ್ತಿಯಾಗಿ ಆಕೆಯ ಮೇಲೆ ಇದ್ದು ಆಕೆಯ ಮುಖದ ಮೇಲೆ ಮುತ್ತುಗಳು ಕೊಡುತ್ತಾ ಕೆನ್ನೆಯನ್ನು ಕಚ್ಚಿ ಕತ್ತಿನ ಕೆಳಗಡೆ ಮುದ್ದಾಡುತ್ತಾ ಕೆಳಗೆ ಬಂದು ಎದೆಯನ್ನು ತಾಕುತ್ತಾ ಸೊಂಟಕ್ಕೆ ಮುತ್ತುಗಳು ಸುರಿಮಳೆ ಸುರಿಸುತ್ತಾ ಇಬ್ಬರೂ ಒಂದಾಗುತ್ತಿರುವುದನ್ನು ನೋಡಿದನು ವರುಣ್. ವರುಣ್ ಆತನ ಕಣ್ಣುಗಳನ್ನು ಮುಚ್ಚಿಕೊಂಡು ಆನಂದ್ ಎಂದು ಸಣ್ಣಗೆ ಮೂಲುಗುತ್ತಾ ಆತನ ತಲೆಯನ್ನು ಹಿಡಿದುಕೊಂಡು ತಬ್ಬಿಕೊಳ್ಳುತ್ತಿರುವ ಸ್ಪಂದನಾ ಅನ್ನು ಇನ್ನು ಏನೇನೋ ಮಾಡುತ್ತಿರುವ ಆನಂದ್ ಅನ್ನು ಆನಂದ್ ಪ್ರತಿಕ್ರಿಯೆಗೆ ಪ್ರತಿಕ್ರಿಯೆಯಾಗಿ ವಯ್ಯಾರ ತಿರುಗುತ್ತಾ ಆಕೆಯ ಅಂದಗಳು ಆನಂದ್ಗೆ ಕೊಟ್ಟಿಕೊಳ್ಳುತ್ತಿರುವ ಅವರನ್ನು ನೋಡುತ್ತಿರುವ ವರುಣ್ನಲ್ಲಿ ಏನೋ ಬದಲಾವಣೆ ಬಂದು ಆಡಿಕೊಳ್ಳಬೇಕು ಎಂದು ತನ್ನ ರೂಮಿನೊಳಗಡೆ ಬಂದು ಒಂದೇ ಸರಿ ಮೌನಿಕಾ ಮೇಲಕ್ಕೆ ಹೋಗಿ ಮುತ್ತುಗಳು ಕೊಡುತ್ತಾ ತುಟಿಗಳನ್ನು ಚಪ್ಪರಿಸಿ ಕತ್ತಿನ ಹತ್ತಿರ ಮುದ್ದಾಡಿ ಎದೆಯ ಹತ್ತಿರಕ್ಕೆ ಸೇರಿದನು. ಮೌನಿಕಾಗೆ ಒಂದು ನಿಮಿಷ ಶಾಕ್. ಏನ್ ನಡೆಯುತ್ತಿದೆಯೋ ಅರ್ಥ ಆಗುತ್ತಿಲ್ಲ. ಎದೆಯ ಮೇಲಿಂದ ಸೊಂಟದ ಹತ್ತಿರಕ್ಕೆ ಸೇರಿ ಮುದ್ದಾಡುತ್ತಿರುವ ವರುಣ್ನಲ್ಲಿ ಇನ್ನು ಏನೋ ಬದಲಾವಣೆ. ಯಾವತ್ತೂ ಇಲ್ಲದ ವಿಚಿತ್ರವಾದ ಅನುಭೂತಿ. ಇನ್ನು ಬೇರೆ ಏನೋ ಬೇಕು, ಏನೋ ಮಾಡಬೇಕು ಅನ್ನುವ ಕೋರಿಕೆ ಶುರುವಾಗಿದೆ. ಆಕೆಯ ಬ್ಲೌಸಿನ ಹುಕ್ಕನ್ನು ಎಳೆದನು ಗಟ್ಟಿಯಾಗಿ. ಅದನ್ನು ನೋಡಿ ಒರಟಾಗಿ ನಡೆದುಕೊಳ್ಳುತ್ತಿರುವ ಆತನಲ್ಲಿ ಗಂಡಸು ಪೂರ್ತಿಯಾಗಿ ಎಚ್ಚೆತ್ತುಕೊಂಡು ಆಕೆಯನ್ನು ಆಕ್ರಮಿಸಿದನು. ಹೊಸ ಆಟ ಚೆನ್ನಾಗಿದೆ, ಏನೋ ತಿಳಿಯದ ಅನುಭವ, ಅಭ್ಯಾಸ ಇಲ್ಲದ ಸುಖ ತುಂಬಾ ಇಷ್ಟ ಆಗಿ ಮತ್ತೆ ಆಕೆಯನ್ನು ಒರಟಾಗಿ ಆಕ್ರಮಿಸಿದನು. ಬೆಳಗಿನ ಜಾವ ಎದ್ದು ಅವರ ಅಕ್ಕನ ರೂಮಿನೊಳಗಡೆ ನೋಡಿದ ಸ್ಪಂದನಾಗೆ ಹ್ಯಾಪಿ ಆಗಿ ಇದೆ.
ಸೀರೆ ಮಡತೆಗಳು ಬಿದ್ದಿದೆ. ಅರ್ಧ ನಗ್ನವಾಗಿ ಇರುವ ಅಕ್ಕನನ್ನು ನೋಡಿ ಸಂತೋಷವಾಗಿ ಆನಂದ್ಗೆ ಹೇಳಿದಳು. ಮೌನಿಕಾಗೆ ಹೇಳದೆ ಇಬ್ಬರೂ ಎದ್ದು ಅವರು ಅವರ ಮನೆಗೆ ಹೊರಟು ಹೋದರು.
ಯಾವಾಗಲೋ ಎಚ್ಚರ ಆದಾಗ ಮೋನಿಕಾಗೆ ಮೈಯೆಲ್ಲ ಹುಣ್ಣಿನ ತರಹ ಇದೆ. ಚಿಕ್ಕ ಚಿಕ್ಕ ಗಾಯಗಳು, ಹಲ್ಲಿನ ಘಾಟುಗಳು, ವಿಪರೀತವಾದ ನೋವಿನಿಂದ ಜ್ವರ ಬಂದಿದೆ. ಆಕೆಯ ಪಕ್ಕದಲ್ಲಿ ಗಾಢನಿದ್ರೆ ಮಾಡುತ್ತಿರುವ ವರುಣ್ನನ್ನು ನೋಡಿ ಆತನ ಲುಂಗಿಯನ್ನು ಸರಿ ಮಾಡಿ ಸೈಡಿಗೆ ಹೋಗಿರುವ ಸೀರೆಯನ್ನು ಸರಿ ಮಾಡಿಕೊಂಡು ವಾಶ್ ರೂಮಿನೊಳಗಡೆ ಹೋಗಿ ಫ್ರೆಶ್ ಆಗಿ ಬಂದು ವರುಣ್ನನ್ನು ಎಬ್ಬಿಸಿ ನಿದ್ದೆ ಎದ್ದ ವರುಣ್ನನ್ನು ಕೇಳಿದಳು, ಏನು ಹೀಗೆ ಮಾಡಿದಿರಿ ಎಂದು. ನೀನು ನನಗೆ ಯಾಕೆ ಕಲಿಸಲಿಲ್ಲ? ತುಂಬ ತುಂಬ ಚೆನ್ನಾಗಿದೆ ಈ ಆಟ, ಮತ್ತೆ ಆಡಿಕೊಳ್ಳೋಣ ಅಂದನು. ಹೇಗೆ ತಿಳಿಯಿತು ಅಂದಳು. ಆನಂದನ್ನು ನೋಡಿದೆ ಅಂದನು. ಓಹೋ, ಅಯ್ಯೋ, ಹಾಗೆ ಬೇರೆಯವರ ಪರ್ಸನಲ್ ನೋಡಬಾರದು, ನಮ್ಮ ಪರ್ಸನಲ್ ಯಾರಿಗೂ ಹೇಳಬಾರದು ಅಂದಳು. ಹೌದಾ ಸರಿ, ಆದರೆ ಈ ಸಾರಿ ನೋಡುವುದಿಲ್ಲ, ನಮ್ಮದು ಸಹ ಹೇಳುವುದಿಲ್ಲ ಅಂದನು ಬುದ್ಧಿವಂತನಂತೆ. ಮೋನಿಕಾ, ಹೊಸ ಆಟ ಚೆನ್ನಾಗಿದೆ, ಮತ್ತೆ ಆಡಿಕೊಳ್ಳೋಣ ಅಂದನು ವರುಣ್. ಇದು ಆಟ ಅಲ್ಲ, ಸೃಷ್ಟಿಯ ಕಾರ್ಯ ಅಂದಳು. ರಾತ್ರಿ ಆಡಿಕೊಳ್ಳೋಣ, ಈಗ ಬೇಡ, ಎದ್ದು ಸ್ನಾನ ಮಾಡಿ ಟಿಫನ್ ತಿನ್ನೋಣ ಬಾ ಅಂದಳು. ಹೌದಾ ಸರಿ, ನನಗೆ ತುಂಬ ಇಷ್ಟ ಆಯಿತು, ರಾತ್ರಿ ಖಚಿತವಾಗಿ ಆಡಿಕೊಳ್ಳೋಣ ಅಂದನು ವರುಣ್. ಮನೆಯ ಕೆಲಸದವರಿಗೆ ಕೆಲಸಗಳನ್ನು ಒಪ್ಪಿಸಿ ಆಯಾಸವಾಗಿದೆ ಎಂದು ಮಲಗಿಕೊಂಡ ಮೋನಿಕಾ ಅನ್ನು ನೋಡಿ ಸ್ವಲ್ಪ ಬಾಧೆ ಪಟ್ಟು ಆಕೆಯ ಪಕ್ಕದಲ್ಲಿ ಮಲಗಿಕೊಂಡು ಆಕೆಯನ್ನು ತಬ್ಬಿಕೊಂಡು ಮಲಗಿಕೊಂಡನು. ಹಾಗೆ ತಬ್ಬಿಕೊಂಡಿದ್ದು ಇಷ್ಟ ಆಯಿತು ಮೋನಿಕಾಗೆ. ವರುಣ್ ಸ್ವಲ್ಪ ಮೆಚ್ಯೂರ್ ಆಗಿ ಬಿಹೇವ್ ಮಾಡುವುದು ಮನಸ್ಸಿಗೆ ಸಂತೋಷ ಅನಿಸಿ ಇನ್ನೂ ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿಕೊಂಡಳು. ರಾತ್ರಿ ಊಟದ ನಂತರ ಮತ್ತೆ ಆಟ ಆಡಿಕೊಳ್ಳೋಣ ಅಂದನು ಮೋನಿಕಾ ಹತ್ತಿರ. ಬೆಳಗ್ಗೆ ಮೆಡಿಸಿನ್ ತೆಗೆದುಕೊಂಡರೂ ಇನ್ನೂ ಆಯಾಸವಾಗಿ ಸುಸ್ತಾಗಿ ಇದ್ದರೂ ವರುಣನ್ನೇ ಬಾಧೆ ಇಡುವುದು ಇಷ್ಟ ಇಲ್ಲದೆ ಫ್ರೆಶ್ ಆಗಿ ಹೂವು ಮುಡಿದುಕೊಂಡು ಬಂದಿದ್ದಾಳೆ. ಬಂದ ತಕ್ಷಣ ಬೆಡ್ ಮೇಲಕ್ಕೆ ತಳ್ಳಿ ಆಕೆಯ ಮೇಲಕ್ಕೆ ಸೇರಿದನು ಆತುರವಾಗಿ. ಸ್ವಲ್ಪ ಇರಿ ಎಂದು ವರುಣನನ್ನು ಪಕ್ಕಕ್ಕೆ ತಳ್ಳಿ ಎದ್ದು ಕುಳಿತುಕೊಂಡಳು. ಮುಂದುಕೊಂಡಂತೆ ಇರುವ ವರುಣನನ್ನು ನೋಡಿ ನಗುತ್ತಾ ಹತ್ತಿರಕ್ಕೆ ತೆಗೆದುಕೊಂಡು ತಲೆಯಲ್ಲಿ ಇರುವ ಒಂದು ಮಲ್ಲಿಗೆ ಹೂವನ್ನು ತೆಗೆದು, ಈ ಹೂವನ್ನು ನೀವು ಹೇಗೆ ಹಿಡಿದುಕೊಳ್ಳುತ್ತೀರಾ, ಇದನ್ನು ಹಿಸುಕಾಕುತ್ತೀರಾ ಅಂದಳು. ಚಿಕ್ಕ ಹೂ ಅಲ್ವಾ, ವಾಸನೆಯನ್ನು ನೋಡಿ ಸ್ಮೂತಾಗಿ ಹಿಡಿದುಕೊಳ್ಳುತ್ತೇನೆ ಅಂದನು. ಮತ್ತೆ ನಾನು ಸಹ ಹೂವಿನ ತರಹನೇ ಅಲ್ವಾ, ಸ್ಮೂತಾಗಿ ಹಿಡಿದುಕೊಳ್ಳಬೇಕು, ಅದನ್ನು ಬಿಟ್ಟು ಹಿಸುಕಿದರೆ ಹೇಗೆ? ಹೂಗಳಾದರೂ ಹೆಣ್ಣು ಮಗು ಆದರೂ ಸ್ಮೂತಾಗಿ ಸಾಗುತ್ತಾ ಇದ್ದರೆ ಆನಂದವನ್ನು ಕೊಡುತ್ತದೆ ನಿನಗೆ. ಒಂದೇ ಸರಿ ಹಿಸುಕಿದರೆ ನಿಲ್ಲಿಸು ಮೋನಿಕಾ, ನನಗೆ ಅರ್ಥ ಆಗುತ್ತಿಲ್ಲ ಅಂದನು ವರುಣ್. ಚಿರುನಗೆ ನಗುತ್ತಾ ಬೆಡ್ ಮೇಲೆ ಮಲಗಿಕೊಂಡಳು. ಆಕೆಯ ಮೇಲೆ ಸೇರಿದನು. ಮುಖದ ಮೇಲೆ ಮುತ್ತುಗಳು ಕೊಡುತ್ತಾ ತುಟಿಗಳನ್ನು ಕಚ್ಚಿದನು.
ಆತುರವಾಗಿ ವರುಣ್ನನ್ನು ಗಟ್ಟಿಯಾಗಿ ಗಿಚ್ಚಿದಳು ಮೋನಿಕಾ. ಬೆಳ್ಳಗಿರುವ ಚರ್ಮ ರೆಡ್ ಆಗಿ ಗಾಯ ಆಗಿರುವ ಹತ್ತಿರ ಲೈಟ್ ಆಗಿ ಬ್ಲಡ್ ಬರುತ್ತದೆ. ಅದನ್ನು ನೋಡಿ ಅಳು ಮುಖ ಇಟ್ಟಿದ್ದನು. ನೋವಾಗುತ್ತಾ ಇದೆಯಾ ಎಂದು ಕೇಳಿದಳು. ಗಿಚ್ಚಿದರೆ ನೋವಾಗುತ್ತದೆ ಅಲ್ವಾ ಅಂದನು. ಮತ್ತೆ ರಾತ್ರಿ ನನ್ನನ್ನು ಗಿಚ್ಚಿ ಕಚ್ಚಿದೆ ಅಲ್ವಾ, ಮತ್ತೆ ನನಗೆ ಹೇಗೆ ಇರುತ್ತದೆ ಅಂದಳು. ಮುಖ ಸಣ್ಣಗೆ ಮಾಡಿಕೊಂಡ ವರುಣ್ನನ್ನು ನೋಡಿ ಮುದ್ದಾಗಿ ನಗುತ್ತಾ ಮುಖ ಎಲ್ಲ ಮುತ್ತುಗಳು ಕೊಡುತ್ತಾ ಮುಂದಿನ ಹಲ್ಲುಗಳಿಂದ ಮೀಸೆಯನ್ನು ಸಣ್ಣಗೆ ಎಳೆಯುತ್ತಾ ನಾಲಿಗೆಯಿಂದ ತುಟಿಯ ಅಂಚನ್ನು ತಾಕುತ್ತಾ ಪ್ರೀತಿಯನ್ನು ಚುಂಬಿಸಿದಳು. ತುಟಿಗಳನ್ನು ಬಿಟ್ಟು ಕಿವಿಯ ಕೊನೆಯಲ್ಲಿ ತುಟಿಗಳಿಂದ ಉಜ್ಜುತ್ತಾ ಕಂಠದ ಮೇಲೆ ಮುತ್ತುಗಳು ಕೊಡುತ್ತಾ ಕಂಠದ ಮೇಲೆ ಕಪ್ಪು ಚಿಕ್ಕ ಹುಟ್ಟು ಮಚ್ಚೆ ಅನ್ನು ನೋಡಿ ಹೆಣ್ಣು ಮಕ್ಕಳಿಗೆ ಇರುವಂತೆ ತುಂಬಾ ಚೆನ್ನಾಗಿದೆ ಹುಟ್ಟು ಮಚ್ಚೆ ಎಂದು ಮನಸ್ಸಿನಲ್ಲಿ ಅಂದುಕೊಂಡು ಕೆಳಕ್ಕೆ ಇಳಿದು ಎದೆಯ ಮೇಲೆ ಮುಂದಿನ ಬೆರಳುಗಳಿಂದ ತಾಕುತ್ತಾ ರೋಮಗಳ ಜೊತೆ ಆಡಿಕೊಳ್ಳುತ್ತಾ ನಿಪ್ಪಿಲ್ಸ್ ಅನ್ನು ಸ್ಮೂತ್ ಆಗಿ ನಾಲಿಗೆಯಿಂದ ಟಚ್ ಮಾಡುತ್ತಾ ಮೆಲ್ಲಗೆ ಚಪ್ಪರಿಸಿ ತಲೆ ಮೇಲಕ್ಕೆತ್ತಿ ವರುಣ್ನನ್ನು ನೋಡಿದಳು. ಏನೋ ತಿಳಿಯದ ಫೀಲ್ ಇಂದ ಕಣ್ಣುಗಳು ಮುಚ್ಚಿಕೊಂಡು ಇದ್ದಾನೆ. ಆರ್ಮ್ ಮೇಲೆ ಉಗುರಿನಿಂದ ಮಾಡಿದ ಗಾಯವನ್ನು ನೋಡಿ ಆ ಗಾಯದ ಮೇಲೆ ತಣ್ಣನೆಯ ಮುತ್ತು ಕೊಟ್ಟು ತೇವವಾದ ನಾಲಿಗೆಯಿಂದ ಸವರುತ್ತಾ ಸಾರಿ ಅಂದಳು. ಓಹೋ ಹೀಗೆ ಮಾಡಬೇಕಾ ಅಂದಂತೆ ಇದೆ ವರುಣ್ ಮುಖದಲ್ಲಿ ಎಕ್ಸ್ಪ್ರೆಷನ್ಸ್. ವರುಣ್ಗೆ ಅರ್ಥ ಆಗಿದೆ. ರಾತ್ರಿಗಿಂತ ಈಗ ಇನ್ನೂ ತುಂಬಾ ತುಂಬಾ ಇಷ್ಟ ಆಗಿದೆ. ಏನೋ ಹೊಸ ಸುಖ, ಸಿಹಿಯಾದ ಅನುಭವ, ತಿಳಿಯದ ಹಾಯ್ ಅನಿಸಿತು. ಮತ್ತೊಂದು ಸಾರಿ ವರುಣ್ನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ರೆಡ್ ಕಲರಲ್ಲಿ ಇರುವ ಆತನ ತುಟಿಗಳಿಗೆ ಆಕೆಯ ತುಟಿಗಳನ್ನು ಜೊತೆ ಮಾಡಿದಳು. ವರುಣ್ ಮೂಗಿಗೆ ಆಕೆಯ ಮೂಗಿನಿಂದ ಉಜ್ಜುತ್ತಾ ಸೋ ಸ್ವೀಟ್ my dear ಎಂದು ವರುಣ್ನನ್ನು ಬಿಟ್ಟು ಚಿರುನಗೆ ನಗುತ್ತಾ ಬೆಡ್ ಮೇಲೆ ಮಲಗಿಕೊಂಡಳು. ಮೋನಿಕಾ ಮೇಲಕ್ಕೆ ಹೋಗಿ ಹಣೆಯ ಮೇಲೆ ಮುತ್ತು ಕೊಟ್ಟು ಕೆನ್ನೆಯ ಮೇಲೆ ಮುತ್ತು ಕೊಡುತ್ತಾ ಕೆನ್ನೆಯನ್ನು ಕಚ್ಚಿ ಬಾಯಿಂದ ತುಟಿಯನ್ನು ಎಳೆದುಕೊಂಡನು. ತುಂಬಾ ಸ್ಮೂತ್ ಆಗಿ ಶುರುವಾದ ಮುತ್ತು ಹಾರ್ಡ್ ಆಗಿ ಬದಲಾಯಿತು. ಕತ್ತಿನ ಸುತ್ತ ಮುತ್ತುಗಳು ಕೊಡುತ್ತಾ ಬೆನ್ನನ್ನು ತಾಕುತ್ತಾ ಎದೆಯ ಹತ್ತಿರಕ್ಕೆ ಬಂದನು. ಎದೆಯ ಅಂದಗಳಿಗೆ ಅಡ್ಡವಾಗಿ ಇದ್ದ ಸೆರಗನ್ನು ತೆಗೆದನು. ಬ್ಲೌಸನ್ನು ದಾಟಿ ಹೊರಗಡೆ ಕಾಣಿಸುತ್ತಿರುವ ಅಂದಗಳಿಗೆ ತಣ್ಣನೆಯ ಮುತ್ತುಗಳನ್ನು ಕೊಡುತ್ತಾ ಹೊರಗಡೆ ತೆಗೆಯುತ್ತೀಯಾ, ನನಗೆ ಬರುವುದಿಲ್ಲ, ಅದಕ್ಕೆ ರಾತ್ರಿ ಗಟ್ಟಿಯಾಗಿ ಎಳೆದೆ ಅಂದನು. ಆತನ ಇನ್ನೋಸೆಂಟ್ ಫೇಸನ್ನು ನೋಡಿ ಮುಗುಳ್ನಗೆ ನಗುತ್ತಾ ಬ್ಲೌಸಿನ ಹುಕ್ಕನ್ನು ಒಂದೊಂದೇ ತೆಗೆಯಲು ಶುರು ಮಾಡಿದಳು.
ಅವುಗಳನ್ನು ಹೇಗೆ ತೆಗೆಯಬೇಕು ನೋಡುತ್ತಿರುವ ವರುಣ್ಗೆ ಒಂದೇ ಸರಿ ಬಾಧೆಯಿಂದ ಮನಸ್ಸು ಚುಚ್ಚಿದಂತಾಯಿತು. ರಾತ್ರಿ ತಿಳಿಯದೆ ಮಾಡಿದ ಉಗುರಿನ ಗಾಯಗಳು, ಹಲ್ಲುಗಳಿಂದ ಕಚ್ಚಿದ ಗಾಯಗಳು ನೋಡಿ ಸಾರಿ ಎಂದು ಹೇಳಿದನು ಆಕೆಯ ಕಣ್ಣುಗಳೊಳಗಡೆ ನೋಡುತ್ತಾ. ಬೇಡ, ನನಗೆ ಇನ್ನೊಂದು ಸಾರಿ ಸಾರಿ ಹೇಳಬೇಡ ಎಂದು ಮುತ್ತು ಕೊಟ್ಟಳು. ಎದೆಯನ್ನು ಸ್ಮೂತ್ ಆಗಿ ತಾಕುತ್ತಾ ಅವುಗಳ ಮೇಲೆ ಇರುವ ಚಿಕ್ಕ ಚಿಕ್ಕ ಗಾಯಗಳಿಗೆ ಮುತ್ತುಗಳು ಕೊಡುತ್ತಾ ತೇವವಾದ ನಾಲಿಗೆಯಿಂದ ಉಜ್ಜುತ್ತಾ ಬಾಯಿಯ ಒಳಗಡೆ ತೆಗೆದುಕೊಂಡನು. ಹ್ಮ್ ಎಂದು ಅವನ ತಲೆಯನ್ನು ಎದೆಗೆ ತಬ್ಬಿಕೊಂಡಳು ಪರವಶದಿಂದ. ಎದೆಯನ್ನು ತಣ್ಣನೆಯ ನಾಲಿಗೆಯಿಂದ ತಣ್ಣನೆಯ ಮುತ್ತುಗಳಿಂದ ಮುದ್ದು ಮಾಡುತ್ತಾ ಸೊಂಟವನ್ನು ಸೇರಿದನು. ಸೊಂಟದ ಮೇಲೆ ಆಗಿರುವ ಗಾಯಗಳಿಗೆ ಸಹ ಮುತ್ತುಗಳು ಕೊಡುತ್ತಾ ಇನ್ನೂ ಕೆಳಕ್ಕೆ ಬಂದನು. ಆಕೆಯ ಸೆನ್ಸಿಟಿವ್ ಪಾರ್ಟ್ ಅನ್ನು ನೋಡಿ ಬಾಧೆ ಅನಿಸಿತು. ಕಳೆದ ರಾತ್ರಿ ಮೂರ್ಖದಿಂದ ಒರಟಾಗಿ ಮಾಡಿದ್ದು ನೆನಪು ಮಾಡಿಕೊಂಡು ಸಾರಿ ಹೇಳಲು ಹೋಗಿ ಸಾರಿಗೆ ಬದಲಾಗಿ ಮುತ್ತುಗಳನ್ನು ಕೊಟ್ಟನು. ಮೌನಿಕಾ ಹೇಳಿದ್ದು ನೆನಪಿಟ್ಟುಕೊಂಡು ಆ ಗಾಯಗಳಿಗೆಲ್ಲ ಮುತ್ತುಗಳು ಕೊಡುತ್ತಾ ಆತನಲ್ಲಿ ಇರುವ ಗಂಡಸಿನ ತನ ಪೂರ್ತಿಯಾಗಿ ಹೊರಗಡೆ ಬಂದು ಆಕೆಗೆ ಯಾವ ಮಾತ್ರನೂ ನೋವು ತಿಳಿಯದೆ ಆಕೆಯಲ್ಲಿ ಒಂದಾದನು. ಆತನು ಹಾಗೆ ಸ್ಮೂತ್ ಆಗಿ ನಡೆದುಕೊಳ್ಳುತ್ತಿದ್ದರೆ ಆಕೆಯಲ್ಲಿ ಇರುವ ಹೆಣ್ಣಿನ ತನ ಎಚ್ಚೆತ್ತುಕೊಂಡಿತು. ಕಳೆದ ರಾತ್ರಿಯ ನೋವನ್ನು ಮೀರಿ ಇನ್ಯಾವುದೋ ಸುಖ ಅನಿಸಿತು. ಆತನಿಗೆ ಪೂರ್ತಿಯಾಗಿ ಸಹಕರಿಸುತ್ತಾ ಪರವಶದಿಂದ ಚಿಕ್ಕ ಚಿಕ್ಕ ಶಬ್ದಗಳು ಮಾಡುತ್ತಾ ಪೂರ್ತಿಯಾಗಿ ಆತನನ್ನು ಆಕೆಯಲ್ಲಿ ಒಂದು ಮಾಡಿಕೊಂಡಳು. ಆ ದಿನ ರಾತ್ರಿನೇ ಅಲ್ಲ, ಪ್ರತಿದಿನ ರಾತ್ರಿ ವರುಣ್ ಮೌನಿಕಾ ಒಂದಾಗುತ್ತಲೇ ಇದ್ದಾರೆ. ಒಂದು ದಿನ ಸ್ಪಂದನ ಕಾಲ್ ಮಾಡಿ ವಿಷಯವೆಲ್ಲ ವಿವರವಾಗಿ ಹೇಳಿ, ಭಾವನಲ್ಲಿ ಬದಲಾವಣೆಗೋಸ್ಕರ ಭಾವನ ಮುಂದೆ ಹಾಗೆ ಇದ್ದೆವು. ಅದಕ್ಕೆ ನಾಚಿಕೆ, ಗಿಲ್ಟಿ ಫೀಲಿಂಗ್ ನಿಮಗೆ ಹೇಳದೆ ಬಂದುಬಿಟ್ಟೆವು. ಭಾವನಿಗೆ ಹೇಳಬೇಡ ಅಕ್ಕ ಅಂದಳು. ಫೋನ್ ಸ್ಪೀಕರಲ್ಲಿ ಇದೆ. ಪಕ್ಕದಲ್ಲಿಯೇ ಕುಳಿತುಕೊಂಡು ಇವರ ಮಾತುಗಳು ಕೇಳಿ ನಕ್ಕನು ವರುಣ್. ನಾಲ್ಕು ತಿಂಗಳ ನಂತರ ನಿಮ್ಮ ಮಗನನ್ನು ನಾನು ಭರಿಸಲಾಗುವುದಿಲ್ಲ. ನಿಮ್ಮ ಮಗ ಮಾಡಿದ ಕೆಲಸ ಬಂದು ನೋಡಿ ಎಂದು ಕಾಲ್ ಮಾಡಿ ಹೇಳಿದಳು ಮೌನಿಕಾ ಧನಲಕ್ಷ್ಮಿಯವರಿಗೆ. ಗಾಬರಿಯಿಂದ ಬಂದರು ಧನಲಕ್ಷ್ಮಿಯವರು. ಹೊರಗಡೆ ತೋಟದ ಕೆಲಸ ಮಾಡುತ್ತಿರುವ ವರುಣ್ನನ್ನು ನೋಡದೆ ಮೌನಿಕಾ ಹತ್ತಿರಕ್ಕೆ ಹೋಗಿ ಮಾತನಾಡುತ್ತಿದ್ದಾರೆ. ಮೌನಿಕಾ ಮುಖದಲ್ಲಿ ಏನೋ ಒಂದು ಹೊಸ ಕಳೆ ಕಾಣಿಸುತ್ತಿದೆ. ನಗುತ್ತಾ ಮಾತನಾಡಿಕೊಳ್ಳುತ್ತಿರುವ ಅತ್ತೆ ಸೊಸೆಯನ್ನು ನೋಡಿ ಅಮ್ಮ ಎಂದು ಕರೆದನು. ಸೊಸೆಯ ಬಂದ ಮೇಲೆ ನನ್ನನ್ನು ಮರೆತು ಹೋದೆ ಅಲ್ವಾ ಅಂದನು. ಆಗ ನೋಡಿದ ಮಗನು ಸ್ವಲ್ಪ ಕಲರ್ ಕಡಿಮೆಯಾಗಿ ಮುಖದಲ್ಲಿ ಏನೋ ಗ್ಲೋ ಇದೆ. ಮೆಚೂರಿಟಿಯಿಂದ ಚೆನ್ನಾಗಿದ್ದಾನೆ ಅಂದುಕೊಂಡಳು. ಇಬ್ಬರೂ ಚೆನ್ನಾಗಿಯೇ ಇದ್ದಾರೆ ಅಲ್ವಾ, ಮತ್ತೆ ಏನು ನಡೆದಿದೆ, ಏನು ಮಾಡಿದನು ಎಂದು ಅಂದರು ಧನಲಕ್ಷ್ಮಿಯವರು ಅವರ ಅಮ್ಮನ ಬಲಕೈ ಹಿಡಿದುಕೊಂಡು. ಮೌನಿಕಾ ಹೊಟ್ಟೆಯ ಮೇಲೆ ಇಟ್ಟನು ವರುಣ್. ಆಕೆಗೆ ಅರ್ಥ ಆಯಿತು. ತುಂಬಾ ತುಂಬಾ ಸಂತೋಷಪಟ್ಟರು. ಮಗ ಹುಚ್ಚನು, ಮೆಂಟಲ್, ದದ್ದಿಮ್ಮನು, ಇವನನ್ನು ಹಾಸ್ಪಿಟಲ್ನಲ್ಲಿ ಜಾಯಿನ್ ಮಾಡದೆ ಮದುವೆ ಮಾಡಿದೆ ಎಂದು ಎಗತಾಳಿ ಮಾಡಿದವರಿಗೆ ಬಾಯಿ ಮುಚ್ಚಿಸಬೇಕು ಅಂದುಕೊಂಡಳು. ದಿನಗಳು ಫಾಸ್ಟಾಗಿ ಮೂವ್ ಆಗುತ್ತಿದ್ದಾವೆ. ತುಂಬಾ ಗ್ರ್ಯಾಂಡ್ ಆಗಿ ಶ್ರೀಮಂತ ಮಾಡಿದರು ಮೌನಿಕಾಗೆ. ಕೆಲವು ದಿನಗಳ ನಂತರ ವರುಣ್ ಕಲರ್ನಲ್ಲಿ ಹೆಣ್ಣು ಮಗು ಹುಟ್ಟಿದಳು.
ಶುಭಂ. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thanks for watching video. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಾಮೆಂಟ್ ಮಾಡಿ. Thanks for watching video.